ಎಲ್ಲರಿಗೂ ನಮಸ್ತೆ. ನಾನು ಹಿಂದಿನ ಕ್ಲಾಸ್ನಲ್ಲಿ ಆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ಕುರಿತಾಗಿ ಟೀಚ್ ಮಾಡಿದ್ದೆ. ಬೆಳವಣಿಗೆ ಮತ್ ಬೆಳವಣಿಗೆ ಅಂದ್ರೇನು, ವಿಕಾಸ ಅಂದ್ರೇನು, ಪರಿಪಕ್ವತೆ ಅಂದ್ರೇನು, ಕಲಿಕೆ, ವಿಕಾಸದ ತತ್ವಗಳು, ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನ ಶಾಲಾ ಶಿಕ್ಷಣಕ್ಕೆ ಯಾ ಶಾಲಾ ಶಿಕ್ಷಕನಿಗೆ ಯಾಕೆ ಅತ್ಯವಶ್ಯಕ, ಈ ಒಂದು ಜ್ಞಾನವಿದ್ರೆ ಶಿಕ್ಷಕ ಯಾವ ರೀತಿಯಾಗಿ ಬೋಧಿಸ್ಬೇಕು, ಇವೆಲ್ಲ ಒಂದು ಇವೆಲ್ಲ ಅಂಶಗಳನ್ನ ಹಿಂದಿನ ಕ್ಲಾಸ್ನಲ್ಲಿ ಹೇಳಿದೆ. ಆ ಒಂದು ಹಿಂದಿನ ಕ್ಲಾಸ್ನಲ್ಲಿ ಇದ್ದಿದ್ದು ಆ ಬೆಳವಣಿಗೆ ವಿಕಾಸಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಕ್ಲಾಸ್ನಲ್ಲಿ ಮುಂದುವರಿದ ಭಾಗ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿ ಆನುವಂಶಿಕತೆ ಮತ್ತು ಪರಿಸರದ ಬಗ್ಗೆ ನಾನು ಇವತ್ತು ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಈಗಾಗಲೇ ಟಿ ಇ ಟಿ ಮತ್ತು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಲ್ಲಿ ಈ ಟಾಪಿಕ್ ಬಗ್ಗೆ ಆ ಒಂದೆರಡು ಪ್ರಶ್ನೆಗಳು ಇದ್ದೇ ಇರ್ತವೆ. ಆನುವಂಶಿಕತೆ ಎಷ್ಟು ಪ್ರಭಾವ ಬೀರುತ್ತೆ, ಪರಿಸರ ಎಷ್ಟು ರೀತಿಯಾಗಿ ಹೇಗೆ ಪ್ರಭಾವ ಬೀರುತ್ತೆ ಮತ್ತು ಇವಿ ಇವೆರಡರ ಜ್ಞಾನ ಶಿಕ್ಷಕ ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದೊಂದು ಪ್ರಶ್ನೆ ಬಂದೇ ಬರುತ್ತೆ. ಈಗಾಗಲೇ ಟೆಟ್ ಮತ್ತು P S T R exam ಗಳಲ್ಲೆಲ್ಲ ಈ ಕ್ವಶನ್ಸ್ ಕೇಳಿದ್ದಾರೆ. ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಪಟ್ಟ ಟಾಪಿಕ್ ಗಳಿಂದ ಆ ಪ್ರಶ್ನೆಗಳು ಬಂದಿದ್ದಾವೆ. ಹಿಂದಿನ ಕ್ಲಾಸ್ ನಲ್ಲಿ ವಿಕಾಸದ ತತ್ವಗಳ ಬಗ್ಗೆ ನಾನು ಹೇಳಿದ್ದೆ. ವಿಕಾಸ, ಆ ಬೆಳವಣಿಗೆ, ವಿಕಾಸ, ಪರಿಪಕ್ವನ, ಕಲಿಕೆ, ವಿಕಾಸದ ತತ್ವಗಳು. ಇವತ್ತು ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ ನಾನು ಹೇಳ್ಕೊಡ್ತೀನಿ. ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು. ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಬೆಳವಣಿಗೆ ಅಂದ್ರೇನು, ವಿಕಾಸ ಅಂದ್ರೇನು ಅಂತ ಈಗಾಗ್ಲೇ ನಾವು ತಿಳ್ಕೊಂಡಿದೀವಿ. ಅಗೋ ಗೋಚರಿತ ದೇಹ ದೇಹದಲ್ಲಾಗುವ ಗೋಚರಿತ ಬದಲಾವಣೆಯನ್ನ ಬೆಳವಣಿಗೆ ಅಂದ್ರೆ ವ್ಯಕ್ತಿಯಲ್ಲಿ ಅಂತರ್ಗತ ಮಾರ್ಪಾಡು, ವ್ಯಕ್ತಿಯಲ್ಲಿ ಆಗುವ ಆಂತರಿಕ ಮಾರ್ಪಾಡುಗಳನ್ನ ವಿಕಾಸ ಅಂತ ಹೇಳಿ ಕರಿತೀವಿ. ಬೆಳವಣಿಗೆ ಎಂಬುದು ಒಂದು ಪರಿಮಾಣಾತ್ಮಕ ಸ್ವರೂಪದ ಬದಲಾವಣೆಯನ್ನ ಸೂಚಿಸ್ತತಿ. ಅಂದ್ರೆ ಎತ್ತರ, ತೂಕ, ಈ ಒಂದು ಪರಿಮಾಣಾತ್ಮಕ ಬದಲಾವಣೆಯನ್ನ ಸೂಚಿಸಿದ್ರೆ, ವಿಕಾಸ ಎಂಬುದು ಗುಣಾತ್ಮಕ ಬದಲಾವಣೆಯನ್ನ ಸೂಚಿಸ್ತತಿ. ಬೆಳವಣಿಗೆ ಎಂಬುದು ಒಂದು ನಿರ್ದಿಷ್ಟ ನಿರ್ದಿಷ್ಟ ಹಂತವನ್ನ ತಲುಪಿದಾಗ ಬೆಳವಣಿಗೆ ಕೊನೆಗೊಳ್ಳುತ್ತದೆ. ಆದ್ರೆ ವಿಕಾಸ ಎಂಬುದು ನಿರಂತರವಾದಂತಹ ಪ್ರಕ್ರಿಯೆ. ಹುಟ್ಟಿನಿಂದ ವ್ಯಕ್ತಿಯ ಹುಟ್ಟಿನಿಂದ ಕೊನೆಯವರೆಗೂ ಇದು ನಿರಂತರವಾಗಿ ಮುಂದುವರಿಯುತ್ತದೆ. ಬೆಳವಣಿಗೆ ಮತ್ತು ವಿಕಾಸ ಎರಡೂ ಕೂಡ ಒಂದಕ್ಕೊಂದು ಅಂತರ್ ಸಂಬಂಧವನ್ನು ಹೊಂದಿದೆ. ಈ ಒಂದು ಜ್ಞಾನ, ವಿಕಾಸ ಮತ್ತು ಬೆಳವಣಿಗೆ ಜ್ಞಾನ ಶಿಕ್ಷಕನಿಗೆ ಇರಬೇಕಾದುದು ಅತ್ಯವಶ್ಯಕ. ಹಾಗೆ ವಿಕಾಸದ ತತ್ವಗಳು ಕ್ರಮಬದ್ಧವಾಗಿವೆ, ಸಂಚಿತವಾಗಿದೆ, ವಿಕಾಸ ಆಂತರಿಕವಾದದಾಗಿದೆ, ವಿಕಾಸ ವ್ಯಕ್ತಗತಿಯ ಪ್ರಕ್ರಿಯೆ, ಇವೆಲ್ಲವುಗಳನ್ನ ವಿಕಾಸದ ತತ್ವಗಳನ್ನ ಹಿಂದಿನ ವಿಡಿಯೋಗಳು ಹೇಳಿದೀನಿ. ಈ ಒಂದು ಅಂತರ್ಗತ ಮಾರ್ಪಾಡುಗಳನ್ನು ಹೊಂದಿರುವಂತಹ ವ್ಯಕ್ತಿಯ ಅಂತರ್ಗತ ಮಾರ್ಪಾಡುಗಳನ್ನು ಹೊಂದಿರುವಂತಹ ವಿಕಾಸದ ಮೇಲೆ, ವ್ಯಕ್ತಿಯ ವಿಕಸನದ ಮೇಲೆ ಅಥವಾ ವ್ಯಕ್ತಿಯ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವು, ಯಾವ ರೀತಿಯಾಗಿದಾವೆ ಅಂತ ಹೇಳ್ತೀನಿ. ಮುಖ್ಯವಾಗಿ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂತಂದ್ರೆ ಎರಡು ಅಂಶಗಳು ಮುಖ್ಯವಾಗಿ ವಿಕಾಸದ ಮೇಲೆ ಪ್ರಭಾವ ಬೀಳ್ತವೆ. ಒಂದು ಆನುವಂಶೀಯತೆ, ಆನುವಂಶೀಯತೆ, ಇನ್ನೊಂದು ಪರಿಸರ. ನಮ್ಗೆ ಮುಖ್ಯವಾಗಿ ಇದೇ ರೀತಿಯಾಗಿ ಪ್ರಶ್ನೆ ಬರುತ್ತೆ. ವ್ಯಕ್ತಿಯ ವ್ಯಕ್ತಿಯ ವ್ಯಕ್ತಿತ್ವದ ವ್ಯಕ್ತಿಯ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು ಆನುವಂಶ ಆನುವಂಶೀಯ ಆನುವಂಶೀಯತೆ ಮತ್ತು ಪರಿಸರ ಪ್ರಭಾವ ಬೀರುತ್ತದೆ. ಹಾಗಾದ್ರೆ ವಿಕಾಸದ ಮೇಲೆ ಬ- ಬೀರುವ ಆನುವಂಶೀಯ ಅಂಶಗಳು ಯಾವುವು, ಇದ್ರಲ್ಲಿ ಏನ್ ಬರ್ತದೆ, ಪರಿಸರದಲ್ಲಿ ಏನ್ ಬರುತ್ತೆ, ಇವೆಲ್ಲವುಗಳು ನಮ್ಗೆ ಇಂಪಾರ್ಟೆಂಟ್ ಇದಾವೆ. ಪರಿಸರವನ್ನ ತೆಗೆದುಕೊಂಡ್ರೆ ಭೌತಿಕ ಪರಿಸರ, ಭೌತಿಕ ಪರಿಸರ, ಮನೆಯ ವಾತಾವರಣ ಇದೆಲ್ಲ ಬಂದ್ರೆ ಆನುವಂಶೀಯತೆ ಅಂದ್ರೆ ತಂದೆ ತಾಯಿಯಿಂದ ಮಗುವಿಗೆ ವರ್ಗಾವಣೆ ಆಗುವಂತಹ ಗುಣಲಕ್ಷಣಗಳನ್ನ ಆನುವಂಶೀಯ ಗುಣಲಕ್ಷಣಗಳು ಅಂತ ಹೇಳಿ ಕರಿತೀವಿ. ಆ ಆನುವಂಶೀಯ ಗುಣಲಕ್ಷಣಗಳಲ್ಲಿ ಯಾವ ರೀತಿಯಾಗಿ ಏನೇನು ಅಂಶಗಳು ಬರ್ತವೆ, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಇದೆ. ಸೊ ನಾವ್ ಇವು ಒಂದೊಂದ ಒಂದೊಂದಾಗಿ ತಿಳ್ಕೊಳ್ಳೋಣ. ಹಾಗಾದ್ರೆ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು ಮುಖ್ಯವಾಗಿ ಎರಡು, ಒಂದು ಆನುವಂಶೀಯತೆ, ಇನ್ನೊಂದು ಪರಿಸರ. ಹಾಗಾದ್ರೆ ಮೊದಲು ನಾವು ಆನುವಂಶೀಯತೆ ಬಗ್ಗೆ ಯಾವ ರೀತಿಯಾಗಿ ಮನುಷ್ಯನ ಅಥವಾ ವ್ಯಕ್ತಿಯ ವೆ- ಆ, ಒಂದು ವಿಕಾಸದ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಈಗ ನೋಡೋಣ. ಒಂದೇದು ಆನುವಂಶೀಯತೆ. ಇದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್, ಇದರಿಂದ ಪ್ರಶ್ನೆಗಳು ಬಂದಿದ್ವು ಆಲ್ರೆಡಿ. ಆನುವಂಶೀಯತೆ ಅಂದ್ರೆ ತಂದೆ ತಾಯಿಗಳಿಂದ ಮಕ್ಕಳಿಗೆ ವರ್ಗಾವಣೆ ಆಗುವಂತಹ ಲಕ್ಷಣಗಳನ್ನ ಆನುವಂಶೀಯ ಲಕ್ಷಣಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ತಂದೆ ತಾಯಿಯಿಂದ ಮಕ್ಕಳಿಗೆ ಏನೇನು ವರ್ಗಾವಣೆ ಆಗುತ್ತೆ ಆನುವಂಶೀಯತೆ ಲಕ್ಷಣಗಳು ಅಂದ್ರೆ ಕಣ್ಣು, ನಾವು ದೈಹಿಕವಾಗಿ ಯಾವ ರೀತಿಯಾಗಿರುತ್ತೆ, ತಂದೆ ತಾಯಿಯಿಂದ ದೈಹಿಕ ಗುಣಲಕ್ಷಣಗಳನ್ನ ಹೋಲ್ತೀವಿ ಅಥವಾ ಮಾನಸಿಕ ಗುಣಲಕ್ಷಣಗಳನ್ನು ತಂದೆ ತಾಯಿಯಿಂದ ಹೋಲ್ತೀವಿ. ಯಾಕಂದ್ರೆ ಆ ಒಂದು ತಾಯಿ ಗರ್ಭಧಾರಣೆಯನ್ನ ಮಾಡಿದಾಗ ಆ ಒಂದು ಸಂದರ್ಭದಲ್ಲಿ ಗರ್ಭದಲ್ಲಿದ್ದಾಗ ಮಗುವನ್ನ ಗರ್ಭಧಾರಣೆ ಮಾಡಿದ ಸಂದರ್ಭದಲ್ಲಿ ಅವಳು ಹೊಂದಿದಂತ ಮಾನಸಿಕ ಸ್ಥಿತಿ, ಪರಿಸರದ ವಾತಾವರಣ, ಕುಟುಂಬದ ಸದಸ್ಯರು ಅವ ಅವ ಆ ಒಂದು ಹೆಣ್ಮಗಳನ್ನ ನಡೆಸಿಕೊಂಡ ರೀತಿ, ಇವೆಲ್ಲವೂ ಮಾನಸಿಕ ಸ್ಥಿತಿ. ಆದ್ರೆ ತಂದೆ ತಾಯಿಯಿಂದ ದೈಹಿಕ ಗುಣಲಕ್ಷಣಗಳನ್ನ ಮಕ್ಕಳು ತಗ ತೆಗೆದುಕೊಂಡು ಬರ್ತಾರೆ. ಇದಕ್ಕೆ ಆನುವಂಶೀಯ ಲಕ್ಷಣಗಳು ಅಂತ ಹೇಳಿ ಕರಿತೀವಿ. ಈ ಆನುವಂಶೀಯ ಲಕ್ಷಣಗಳು ಕೂಡ ಮಗುವಿನ ಅಥವಾ ವ್ಯಕ್ತಿತ್ವದ ವಿಕಾಸದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಹಾಗಾದ್ರೆ ಆನುವಂಶೀಯ ಲಕ್ಷಣಗಳು ಯಾವ್ಯಾವು ಅಂತಂದ್ರೆ ಕಣ್ಣು, ಕೂದಲು, ಕಣ್ಣು, ಕೂದಲು, ಚರ್ಮದ ಬಣ್ಣ, ಚರ್ಮದ ಬಣ್ಣ, ಎತ್ತರ, ಮುಖದ ಚಹರೆ, ಮುಖದ ಚೆಹರೆ ಇತ್ಯಾದಿ. ಕಾಮನ್ ಆಗಿ ನಾವೆಲ್ಲ ನಮ್ಮ ತಂದೆ ತಾಯಿಯ ಆನುವಂಶ ಲಕ್ಷಣಗಳನ್ನ ಆ ಹೋಲ್ತೀವಿ. ಅಂದ್ರೆ ತಂದೆ ತಾಯಿ ಅಂತಾನೆ ನಾವ್ ಇರ್ತೀವಿ. ತಂದೆ ಅಥವಾ ತಾಯಿ ಅಂತೆ ಕೂದಲು, ಕೈ, ಮುಖ, ನನ್ನ ದೈಹಿಕ ದೃಢತೆ, ಚರ್ಮದ ಬಣ್ಣ, ಮಾತನಾಡುವ ಶೈಲಿ, ಇವೆಲ್ಲವೂ ದೈಹಿಕ ಬದಲಾವಣೆಗಳನ್ನ ತಂದೆ ತಾಯಿಯಿಂದ ನಾವು ತೆಗೆದುಕೊಂಡು ಬರ್ತೀವಿ. ಇನ್ನ ಪರಿಸರ ಕೂಡ ಆ ಒಂದು ಇದರಲ್ಲಿ ಹೋಲುತ್ತೆ. ಈಗ ನಾವು ಆನುವಂಶೀಯತೆಯಿಂದ ನೋಡಿದಾಗ ಎಕ್ಸಾಮ್ಗಳಲ್ಲಿ ಕೇಳಿದ್ರೆ ವಿಕಾಸದ ಮೇಲೆ ಪ್ರಭಾವ ಬೀರುವಂತಹ ಆನುವಂಶ ಲಕ್ಷಣಗಳು ಯಾವ್ಯಾವ ಅಂದ್ರೆ ಇದೆ ದೈಹಿಕ ದೃಢತೆ, ಕಣ್ಣು, ಕೂದಲು, ಮುಖದ ಚಹರೆ, ಇವೆಲ್ಲವೂ ಕೂಡ ನಮ್ಮ ತಂದೆ ತಾಯಿಗಳಿಂದ ನಮಗೆ ಬರ್ತವೆ. ನಮ್ಗೆ ಈಗಾಗ್ಲೇ ಗೊತ್ತಿದೆ, ತಂದೆ ತಾಯಿಯಿಂದ ನಾವು ತಂದೆ ತಾಯಿಯನ್ನ ಹೋಲ್ತೀವಿ, ಆ ವರ್ಣತಂತುಗಳು ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಆನುವಂಶೀಯ ಲಕ್ಷಣಗಳು ಯಾವುದರ ಮೂಲಕ ನಮ್ಮ ಒಂದ್ ನಮಗೆ ತಂದೆ ತಾಯಿ ಗುಣಲಕ್ಷಣಗಳು ಬರ್ತವೆ ಅಂದ್ರೆ ವಂಶವಾಹಿಗಳ ಮೂಲಕ. ವಂಶವಾಹಿಗಳ ಮೂಲಕ ನಮ್ಗೆ ಈಗಾಗ್ಲೇ ಗೊತ್ತಿದೆ, ಆ ವರ್ಣತಂತುಗಳು ಎಷ್ಟಿದಾವೆ ಅಂದ್ರೆ ಕ್ರೋಮೋಸೋಮ್, ಮನುಷ್ಯನಲ್ಲಿರುವಂತಹ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು ಅಂದ್ರೆ ಇಪ್ಪತ್ತ್ ಮೂರು ಜೊತೆ ಅಥವಾ ನಲ್ವತ್ತಾರು ನಲ್ವತ್ತಾರು ಕ್ರೋಮೋಸೋಮ್ಗಳಿದಾವೆ. ನಮ್ಗೆಲ್ಲ ಗೊತ್ತಿದೆ ಇಪ್ಪತ್ತ್ ಮೂರು ಜೊತೆ ಅಥವಾ ನಲ್ವತ್ತಾರು. ಅದರಲ್ಲಿ ತಂದೆ ಮತ್ತು ತಾಯಿಯ ಈ ಪ್ರತಿಯೊಂದು ಕ್ರೋಮೋಸೋಮ್ಗಳನ್ನ ಏನಂತ ಹೇಳಿ ಕರೀತಾರೆ ಅಂದ್ರೆ ವರ್ಣತಂತು ಅಂತ ಹೇಳಿ ಕರೀತಾರೆ. ಇಂಗ್ಲಿಷ್ ಅಲ್ಲಿ ಕ್ರೋಮೋಸೋಮ್ ಅಂದ್ರೆ ಕನ್ನಡದಲ್ಲಿ ವರ್ಣತಂತು ಅಂತ ಹೇಳಿ ಕರೀತಾರೆ. ಈ ವರ್ಣತಂತುವಿನಲ್ಲಿ ಸಾವಿರಾರು ಏನಿದಾವ ಅಂದ್ರೆ ವಂಶವಾಹಿಗಳಿದಾವೆ, ಸಾವಿರಾರು ಸಣ್ಣ ಸಣ್ಣ ದಾರದ ರಚನೆಗಳಿದಾವೆ. ಈ ಸಾವಿರಾರು ಸಣ್ಣ ಸಣ್ಣ ದಾರದ ರಚನೆಗಳನ್ನೇ ವಂಶವಾಹಿಗಳು ಅಂತ ಹೇಳಿ ಕರೀತಾರೆ. ಈ ವಂಶವಾಹಿಗಳ ಮೂಲಕನೇ ತಂದೆ ತಾಯಿಯ ಗುಣಲಕ್ಷಣಗಳು ಮಕ್ಕಳಿಗೆ ವರ್ಗಾವಣೆ ಆಗುತ್ತೆ. ಎಕ್ಸಾಂಪಲ್ ಹೇಳ್ಬಹುದು, ವಂಶವಾಹಿ ಇದು ಆನುವಂಶ ಲಕ್ಷಣಗಳು ಯಾವ ಮಗುವಿಗೆ ವರ್ಗಾವಣೆ ಆಗುದು, ವರ್ಣತಂತು, ವಂಶವಾಹಿನಿ, ವಂಶವಾಹಿ, ಹೀಗೆ ಆಪ್ಷನ್ಸ್ ಗಳು ಬರ್ಬಹುದು. ನೀವು ನೆನ್ಪಿಟ್ಕೊಳ್ಳಿ, ಮನುಷ್ಯನಲ್ಲಿ ಇಪ್ಪತ್ಮೂರು ಜೊತೆ ಅಥವಾ ನಲವತ್ತಾರು ವರ್ಣತಂತುಗಳಿದಾವೆ. ವರ್ಣತಂತುಗಳಿಗೆ ಕ್ರೋಮೋಸೋಮ್ ಅಂತಾರೆ. ಈ ವರ್ಣತಂತುವಲ್ಲಿ ಸಾವಿರಾರು ಒಂದು ದಾರದ ರಚನೆಗಳಿದಾವೆ. ಆ ದಾರದ ರಚನೆಗಳಿಗೆ ವಂಶವಾಹಿಗಳು ಅಂತ ಹೇಳಿ ಕರೀತಾರೆ. ಈ ವಂಶವಾಹಿಗಳ ಮೂಲಕನೇ ತಂದೆ ತಾಯಿಯ ಗುಣಲಕ್ಷಣಗಳು ಮಕ್ಕಳಿಗೆ ವರ್ಗಾವಣೆ ಆಗುತ್ತೆ. ಹಾಗಾದ್ರೆ ಇನ್ನೊಂದು ಬರ್ತವೆ ಲಿಂಗವರ್ಣ ತಂತುಗಳು ಅಂತೇಳಿ. ನಾವು ಎಕ್ಸ್ ಎಕ್ಸ್ ಲಿಂಗವರ್ಣ ತಂತುಗಳು ಅಂತಂದ್ರೆ ಗಂಡು ಮತ್ತು ಹೆಣ್ಣನ್ನು ತೆಗೆದುಕೊಂಡಾಗ ಗಂಡು ಮತ್ತು ಹೆಣ್ಣನ್ನ ತೆಗೆದುಕೊಂಡಾಗ ಗಂಡಿನಲ್ಲಿ ಎಕ್ಸ್ ವೈ ಕ್ರೋಮೋಸೋಮ್ಗಳಿರುತ್ತೆ, ಹೆಣ್ಣಿನಲ್ಲಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಇರುತ್ತೆ. ಹೆಣ್ಣಿನಲ್ಲಿ ಸೇಮ್ ಕ್ರೋಮೋಸೋಮ್ ಇರುತ್ತೆ, ಗಂಡಿನಲ್ಲಿ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ ಇರುತ್ತೆ. ಈ ಒಂದು ಎಕ್ಸ್ ಮತ್ತು ವೈ ಅನ್ನುವಂತ ಕ್ರೋಮೋಸೋಮ್ ಕ್ರೋಮೋಸೋಮ್ ಅನ್ನ ಲಿಂಗವರ್ಣ ತಂತುಗಳು ಅಂತ ಹೇಳಿ ಕರೀತಾರೆ.
ಲಿಂಗವರ್ಣ ತಂತುಗಳು. ಲಿಂಗವರ್ಣ ತಂತುಗಳನ್ನು ಯಾವ ಕ್ರೋಮೋಸೋಮ್ ಅನ್ನು ಕರೀತಾರೆ ಅಂದ್ರೆ ಎಕ್ಸ್ ಮತ್ತು ವೈ. ಹೆಣ್ಣಿನಲ್ಲಿ ಸೇಮ್ ಕ್ರೋಮೋಸೋಮ್ ಮತ್ತು ವರ್ಣತಂತು ಇರುವುದು, ಗಂಡಿನಲ್ಲಿ ಎಕ್ಸ್ ಮತ್ತು ವೈ ಎರಡು ಬೇರೆ ಬೇರೆ ರೀತಿಯಾದಂತಹ ವರ್ಣತಂತು ಇರುತ್ತದೆ. ಹಾಗಾದ್ರೆ ಹೆಣ್ಣಿನಲ್ಲಿ ಸಾಮಾನ್ಯವಾಗಿ ಒಂದೇ ಕ್ರೋ ಒಂದೇ ರೀತಿಯ ಕ್ರೋಮೋಸೋಮ್ ಇರುತ್ತೆ. ಈ ಎಕ್ಸ್ ಮತ್ತು ವೈ, ಹೆಣ್ಣು ಎಕ್ಸ್ ಎಕ್ಸ್ ಇದ್ರೆ ಅದು ಹೆಣ್ಣು, ಎಕ್ಸ್ ವೈ ಇದ್ರೆ ಗಂಡು ಅಂತ ನಮ್ಗೆ ಇದು ಹಿಂದಿನ ಒಂದು ತರಗತಿಯಲ್ಲಿ ಕ್ರೋಮೋಸೋಮ್ಗಳು ವರ್ಣತಂತುಗಳು ನಾವು ಸೈನ್ಸ್ ಅಲ್ಲಿ ನೋಡಿದೀವಿ. ಅದೇ ರೀತಿಯಾಗಿ ನಾವು ಹಾಗಾದ್ರೆ ಹುಟ್ಟುವ ಮಗುವಿನ ಲಿಂಗವನ್ನ ನಿರ್ಧಾರ ಮಾಡುವಂತ ಕ್ರೋಮೋಸೋಮ್ಗಳು ಯಾವುವು ಅಂದ್ರೆ ಎಕ್ಸ್ ಮತ್ತು ವೈ. ಹೆಣ್ಣಿನಲ್ಲಿ ಕಾಮನ್ ಆಗಿರೋದು ಎಕ್ಸ್, ಗಂಡಿನಲ್ಲಿ ಡಿಫ್ರೆಂಟ್ ಆಗಿದೆ ಎಕ್ಸ್ ವೈ. ಎಕ್ಸ್ ಎಕ್ಸ್ ಸೇರಿದ್ರೆ ಹೆಣ್ಣು, ಎಕ್ಸ್ ಮತ್ತು ವೈ ಸೇರಿದ್ರೆ ಗಂಡು. ಸೈನ್ಸ್ ಅಲ್ಲಿ ಈಗಾಗಲೇ ಒಂದು ಕ್ವಶನ್ಸ್ ಕೇಳಿದ್ರು, ಲಿಂಗವನ್ನ ನಿರ್ಧರಿಸುವಂತ ಕ್ರೋಮೋಸೋಮ್ ಅಥವಾ ವರ್ಣತಂತು ಯಾರಲ್ಲಿದೆ ಅಂತ, ಹೆಣ್ಣಿನಲ್ಲಿ ಅಥವಾ ಗಂಡಿನಲ್ಲಿ ಅಂತ. ಇಲ್ಲ, ಲಿಂಗವನ್ನ ನಿರ್ಧರಿಸುವ ಕ್ರೋಮೋಸೋಮು ಯಾವುದ್ರಲ್ಲಿದೆ ಅಂದ್ರೆ ಗಂಡಿನಲ್ಲಿದೆ. ಯಾಕಂದ್ರೆ ಹೆಣ್ಣಿನಲ್ಲಿ ಸೇಮ್ ಎರಡು ಒಂದೇ ವರ್ಣತಂತು ಇರುವುದರಿಂದ ಇಲ್ಲಿ ಬದಲಾವಣೆ ಆಗಲ್ಲ. ಈ ಒಂದು ಇದನ್ನ ನೆನ್ಪಿಟ್ಕೋಬೇಕು. ಈ ಮತ್ತು ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ ಅನ್ನ ಏನಂತ ಕರೀತಾರೆ ಅಂದ್ರೆ ಲಿಂಗ ವರ್ಣತಂತು ಅಂತ ಹೇಳಿ ಕರೀತಾರೆ. ಯಾಕಂದ್ರೆ ಹುಟ್ಟುವ ಮಗುವಿನ ಲಿಂಗವನ್ನ ನಿರ್ಧರಿಸುವಂತ ವರ್ಣತಂತು. ಹಾಗಾದ್ರೆ ಆನುವಂಶ ಲಕ್ಷಣಗಳು ಏನಾಗ್ತಾವ ಅಂದ್ರೆ ಮಗುವಿಗೆ ವರ್ಗಾವಣೆ ಆಗ್ತದೆ. ಈ ಆನುವಂಶ ಲಕ್ಷಣಗಳು ಮಗುವಿಗೆ ವರ್ಣ ವರ್ಗಾವಣೆ ಆಗುವುದರಿಂದ ಮಗು ಹೆಚ್ಚಾಗಿ ತಂದೆ ತಾಯಿಯನ್ನೇ ಹೋಲುತ್ತೆ. ಸೊ ಹೀಗಾಗಿ ವಿಕಾಸದ ಮೇಲೆ ಆನುವಂಶಿಕ ಲಕ್ಷಣಗಳು ಕೂಡ ಆ ಇದಾಗುತ್ತದೆ. ಯಾವ ರೀತಿಯಾಗಿ ಅಂದ್ರೆ, ಒಂದು ವೇಳೆ ಆನುವಂಶ ವಿಕಾಸ ಅಂದ್ರೆ ಮಗು ಒಬ್ಬ ವ್ಯಕ್ತಿ ಅಥವಾ ಮಗುವಿನ ಆಂತರಿಕ ಬದಲಾವಣೆಗಳಿಗೆ ವಿಕಾಸ ಅಂತ ಹೇಳಿ ಕರಿತೀವಿ. ಅಥವಾ ಒಂದು ಹಂತದಲ್ಲಿ ಮಗುವಿನ ಬೆಳವಣಿಗೆ ಹೇಗಿದೆ ಎಂಬುದು ವಿಕಾಸ ಅಂತ ಹೇಳಿ ಕರಿತೀವಿ. ಈಗ ತಂದೆ ತಾಯಿ ಎತ್ತರವಾಗಿದ್ರೆ, ಸದೃಢವಾಗಿದ್ರೆ ಮಗು ಕೂಡ ಅದೇ ರೀತಿಯನ್ನು ಹೋಲ್ತದೆ. ಸದೃಢವಾದ ಮಗು ಆ ಹೆಚ್ಚಾಗಿ ದೈಹಿಕವಾಗಿ ಕೂಡ ಆ, ಸಬಲನಾಗಿ ಇರಬಹುದು. ಸೊ ಈ ರೀತಿಯಾಗಿ ಮನುಷ್ಯನ ವಿಕಾಸ ಕೂಡ ಆ ತಂದೆ ತಾಯಿಯನ್ನೇ ಹೋಲುತ್ತೆ. ವಿಕಾಸ ನಡಿಬೇಕಾದ್ರೆ ಆ ಗುಣಲಕ್ಷಣಗಳು ಯಾರು ಬರ್ತಿರ್ತವೆ ಅಂದ್ರೆ ತಂದೆ ತಾಯಿ ಗುಣಲಕ್ಷಣಗಳು ಬಂದಿರ್ತವೆ. ಆ ತ ಆನುವಂಶ ಲಕ್ಷಣಗಳಲ್ಲಿ ಕಣ್ಣು, ಕೂದಲು, ಒಟ್ಟು ದೈಹಿಕವಾಗಿ ಮಾನಸಿಕವಾಗಿ ಎರಡೂ ಕೂಡ ತಂದೆ ತಾಯಿಯನ್ನೇ ಹೋಲುತ್ತೆ. ಇಲ್ಲಿ ಎಕ್ಸಾಮ್ಗಳಲ್ಲಿ ಇದನ್ನು ಕೇಳ್ಬೋದು, ಆನುವಂಶಿಕ ಲಕ್ಷಣಗಳು ಯಾವ್ಯಾವು ಅಂತ ಹೇಳಿ ಅಪ್ಲೈಡ್ ಬರ್ಬೋದು, ಎಷ್ಟು ವರ್ಣತಂತುಗಳು ಅಂತ ಬರ್ಬೋದು, ಹಾಗಾದ್ರೆ ವಂಶವಾಹಿಗಳು ಯಾ ಅಂದ್ರೆ ಏನು ಅಂತ ಬರ್ಬೋದು, ಅಥವಾ ಲಿಂಗ ವರ್ಣತಂತುಗಳು ಅಂತ ಕೇಳ್ಬೋದು, ಹೆಣ್ಣು ಮತ್ತು ಗಂಡು ಅಥವಾ ಮಗುವಿನ ಲಿಂಗವನ್ನ ನಿರ್ಧರಿಸುವಂತ ವರ್ಣತಂತುಗಳು ಅಂತ ಆ ಅದ್ಲಿ ಬದ್ಲಿ ಮಾಡಿ ಕೇಳ್ಬೋದು. ಎಕ್ಸ್ ವೈ ಇವೆಲ್ಲವೂ ಕೂಡ ಪರಿ ಒಂದು ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಇಲ್ಲೇ ಬರೋಣ, ಆನುವಂಶೀಯತೆಯ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಪರೀಕ್ಷಾ ದೃಷ್ಟಿಯಿಂದ, ಆನುವಂಶೀಯ ತತ್ವಗಳು ಅಂತ ಹೇಳಿ ಬರುತ್ತೆ. ಅಂದ್ರೆ ತತ್ವಗಳು, ಆನುವಂಶ ತತ್ವಗಳು ಎಷ್ಟಿದಾವೆ ಅಂತಂದ್ರೆ ಮೂರಿದಾವೆ. ಒಂದನೇದು ರೂಪಕ್ಕೆ ಪ್ರತಿರೂಪದ ತತ್ವ. ತತ್ವಗಳು ಯಾವ ತತ್ವಗಳು ಅಂದ್ರೆ ಆನುವಂಶೀಯ ತತ್ವಗಳು, ರೂಪಕ್ಕೆ ಪ್ರತಿರೂಪದ ತತ್ವ.
ಇದು ಕೂಡ ನೆನಪಲ್ಲಿ ಇಟ್ಕೋಬೇಕು. ಯಾಕಂತಂದ್ರೆ ಇವುಗಳು ರೂಪಕ್ಕೆ ಪ್ರತಿರೂಪದ ತತ್ವ, ಭಿನ್ನತೆಯ ತತ್ವ, ಸಮಾಶ್ರಯದ ತತ್ವ ಅಂತ ಹೇಳಿ ಬರಿ ಕರೀತಾರೆ. ಈ ಮೂರು ಹಾಗಂದ್ರೆ ಏನು ಅಂತ ನೀವು ತಿಳ್ಕೊಂಡಿದ್ರೆ ಆನ್ಸರ್ ಮಾಡ್ಬೋದು. ಆನುವಂಶೀಯತೆ ಆಯ್ತು. ಆನುವಂಶೀಯ ತತ್ವಗಳು ಯಾವಂದ್ರೆ ಮೂರು ಇದಾವೆ. ಒಂದನೇದು ರೂಪಕ್ಕೆ ಪ್ರತಿರೂಪದ ತತ್ವ. ಈಗ ತಂದೆ ತಾಯಿಯಿಂದ ಗುಣಲಕ್ಷಣಗಳು ಮಕ್ಕಳಿಗೆ ವರ್ಗಾವಣೆ ಆಗುತ್ತೆ ಅಂತ ಹೇಳಿದ್ವಿ. ಇದರಲ್ಲಿ ಒಂದನೇ ತತ್ವವೇ ರೂಪಕ್ಕೆ ಪ್ರತಿರೂಪದ ತತ್ವ. ಅಂದ್ರೆ ತಂದೆ ತಾಯಿಯನ್ನ ಹೋಲ್ತವೆ ಮಕ್ಕಳು. ತಂದೆ ಅಥವಾ ತಾಯಿ ಎತ್ತರವಾಗಿದ್ರೆ ಮಕ್ಕಳು ಎತ್ತರವಾಗಿರ್ತಾರೆ. ಸರಿ ಸಾಮಾನ್ಯವಾಗಿ ತಂದೆ ತಾಯಿಯರನ್ನ ಹೋಲುವ ತತ್ವಕ್ಕೆ ರೂಪಕ್ಕೆ ಪ್ರತಿರೂಪದ ತತ್ವ ಅಂತ ಹೇಳಿ ಕರೀತಾರೆ. ಏನು ಡಿಫ್ರೆನ್ಸ್ ಇರಲ್ಲ. ತಂದೆ ಅಥವಾ ತಾಯಿ ಹೇಗಿರ್ತಾರೋ ಮಕ್ಕಳು ಹಾಗೆ ಇರ್ತಾರೆ. ತಂದೆ ತಾಯಿ ಆಯಾ ವಯೋ ವಯೋಮಾನದಲ್ಲಿ ಬೆಳವಣಿಗೆ ಹೇಗಿತ್ತೋ ಇವ್ರ ಬೆಳವಣಿಗೆನೂ ಹಾಗೆ ಇರುತ್ತದೆ. ಅಂದ್ರೆ ದಿಟ್ಟು ಸೇಮ್ ಟು ಸೇಮ್ ತಂದೆ ತಾಯಿ ಅಂತ ರೂಪಕ್ಕೆ ಪ್ರತಿರೂಪ. ರೂಪಕ್ಕೆ ಪ್ರತಿರೂಪದ ಅಂದ್ರೆ ಎಲ್ಲಾ ಎಲ್ಲಾ ಲಕ್ಷಣಗಳನ್ನ ತಂದೆ ತಾಯಿಯನ್ನೇ ಹೋಲ್ತಿದ್ರೆ, ಒಂದ್ ಸ್ವಲ್ಪನೂ ಡಿಫ್ರೆಂಟ್ ಇಲ್ಲದೆ ತಂದೆ ತಾಯಿಯನ್ನ ಹೋಲ್ತಿದ್ರೆ ಅದು ರೂಪಕ್ಕೆ ಪ್ರತಿರೂಪದ ತತ್ವ. ತಂದೆ ತಾಯಿಯನ್ನೇ ಹೋಲುವುದು, ಎಲ್ಲ ಲಕ್ಷಣ ತಾಯಿಯನ್ನೇ ತಾಯಿಯನ್ನೇ ಎಲ್ಲಾ ಲಕ್ಷಣಗಳನ್ನ ಹೋಲುವುದು, ಲಕ್ಷಣಗಳನ್ನು ಹೋಲುವುದು. ಒಂಚೂರು ಡಿಫ್ರೆನ್ಸ್ ಇರಲ್ಲ. ತಂದೆ ಎತ್ತರ ಆಗಿದ್ರೆ ಮಗು ಕೂಡ ಹೈಟ್ ಇರುತ್ತೆ. ಮುಖದ ಚಹರೆ, ಮಾತನಾಡುವ ಶೈಲಿ, ಕೂದಲುಗಳ ಬಣ್ಣ ಸೇಮ್ ಟು ಸೇಮ್ ತಂದೆ ತಾಯಿದೇ ಬಂದಿದ್ರೆ, ಆಗ ಹಾಗಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎಲ್ಲಾ ಲಕ್ಷಣಗಳು ಅದೇ ಬಂದಿದ್ರೆ ಅದು ರೂಪಕ್ಕೆ ಪ್ರತಿರೂಪದ ತತ್ವ ಅಂತ ಹೇಳಿ ಕರೀತಾರೆ. ಎರಡನೇದು ಭಿನ್ನತೆಯ ತತ್ವ. ಭಿನ್ನತೆಯ ತತ್ವ ಅಂದ್ರೆ ಇದ್ರ ಅಪೋಸಿಟ್. ಹುಟ್ಟುವ ಮಕ್ಕಳು ಅಥವಾ ತ ಹುಟ್ಟುವ ಮಕ್ಕಳು ತಂದೆ ತಾಯಿಯ ತಾಯಿಯ ಪ್ರತಿರೂಪದಂತಿರುವುದಿಲ್ಲ. ಅಪೋಸಿಟ್ ಹುಟ್ಟಿದ್ರೆ ಅದು ಭಿನ್ನತೆಯ ತತ್ವ. ಹಿಂಗಾಗುತ್ತೆ ಕೆಲವೊಂದ್ಸರಿ. ಆ ಈಗ ತಂದೆ ತಾಯಿ ಎತ್ತರವಾಗಿದ್ರೆ ಮಕ್ಕಳು ಕುಳ್ಳ ಇರ್ತಾರೆ ಅಥವಾ ಗಿಡ್ಡ ಇರ್ತಾರೆ. ತಂದೆ ತಾಯಿ ಕಲರ್ ವೈಟ್ ಇದ್ರೆ, ಬಿಳಿ ಇದ್ರೆ ಅವರು ಬ್ಲಾಕ್ ಇರ್ತಾರೆ ಮಕ್ಕಳು. ಹೀಗೆ ಅಂದ್ರೆ ಒಂದಕ್ಕೊಂದು ಅಪೋಸಿಟ್ ಇದ್ರೆ ಭಿನ್ನತೆಯ ತತ್ವ. ಅಥವಾ ತಂದೆ ತಾಯಿಯ ಪ್ರತಿರೂಪದಂತೆ ಇರುವುದಿಲ್ಲ, ಅಥವಾ ಆಯಾ ವಯೋಮಾನದಲ್ಲಿ ತಂದೆ ತಾಯಿಗೆ ದೈಹಿಕ ಬದಲಾವಣೆಗೆ ಮಕ್ಕಳು ಅಪೋಸಿಟ್ ಆಗಿರ್ತಾರೆ. ತಂದೆ ತಾಯಿ ಉದ್ದ ಇದ್ರೆ ಇವ್ರು ಗಿಡ್ಡಿರ್ತಾರೆ, ಆಮೇಲೆ ಅವರು ವೈಟ್ ಇದ್ರೆ ಇವರು ಬ್ಲಾಕ್ ಇರ್ತಾರೆ. ಹೀಗೆ ತಂದೆ ತಾಯಿಯ ಪ್ರತಿರೂಪದಂತೆ ಇಲ್ಲದಿರುವುದು, ಅಪೋಸಿಟ್ ಆಗಿದ್ರೆ ಅದು ಭಿನ್ನತೆಯ ತತ್ವ. ಮೂರನೇದು ಸಮಾಶ್ರಯಣದ ತತ್ವ. ಸಮಾಶ್ರಯಣ ತತ್ವ ಏನಿದು? ಸಮಾಶ್ರಯಣದ ತತ್ವ ಅಂದ್ರೆ ಸರಾಸರಿ ಹೊಂದಾಣಿಕೆ ಆಗುವುದು. ಈಗ ಅತಿ ಪ್ರತಿಭಾವಂತ ತಂದೆ ತಾಯಿ ಇಬ್ರು ಫುಲ್ ಟ್ಯಾಲೆಂಟ್ ಇದ್ರು, ಫುಲ್ ಬುದ್ಧಿವಂತರು ಇದ್ರು ಅಂದ್ರ ಮಕ್ಕಳು ಪೂರ್ತಿ ದಡ್ಡನೂ ಇರಂಗಿಲ್ಲ, ಈ ಕಡೆ ಅತಿ ಬುದ್ಧಿವಂತನೂ ಇರಲ್ಲ. ಸಮಾಶ್ರಯಣ ಅಂದ್ರೆ ಸರಾಸರಿ, ಅರ್ಧಕ್ಕರ್ಧ ಅಂದ್ರೆ ಎವರೇಜ್ ಅಂತ ಹೇಳಿ ಕರಿತೀವಿ ನಾವು. ಎವರೇಜ್ ಸರಾಸರಿ ಅಂದ್ರೆ ಒಂದ್ ಸರಾಸರಿ. ಈಗ ತಂದೆ ತಾಯಿ ಫುಲ್ ಹೈಟ್ ಇದ್ರಂದ್ರೆ ಮಕ್ಕಳು ಫುಲ್ ಗಿಡ್ಡು ಭಿನ್ನತೆ ತತ್ವದಂತೂ ಇರಂಗಿಲ್ಲ, ರೂಪಕ್ಕೆ ಪ್ರತಿರೂಪ ಫುಲ್ ಅವರಷ್ಟು ಹೈಟ್ ಇರಂಗಿಲ್ಲ, ಎವರೇಜ್ ಒಂದು ಲೆವೆಲ್ಗೆ ಎತ್ತರ ಇರ್ತಾರೆ. ಈಗ ತಂದೆ ಸೆವೆನ್ ಫೂ ಸೆವೆನ್ ಫೀಟ್ ಇದ್ದ ಅಂದ್ರೆ ತೀರಾ ನಾ ಎರಡ್ ಫೂಟ್ ಇರಲ್ಲ, ಈ ಕಡೆ ನಾ ತೀರಾ ಅವರಷ್ಟೇ ಏಳು ಫೂಟು ಇರಂಗಿಲ್ಲ. ಸಮಾಶ್ರಯ ಸರಾಸರಿ ಒಂದ್ ಐದ್ ಫೂಟ್, ಒಂದ್ ಫೋರ್ ಪಾಯಿಂಟ್ ಫೈವ್ ಹಿಂಗೆ ತಂದೆ ತಾಯಿಯ ಒಂದು ಎವರೇಜ್ ಗುಣಲಕ್ಷಣಗಳ ಸರಾಸರಿ ಅರ್ಧಕ್ಕರ್ಧ ಅಷ್ಟೇ ಗುಣಲಕ್ಷಣಗಳು ತಂದ್ರೆ ಅದು ಸಮಾಶ್ರಯದ ತತ್ವ ಅಂತ ಹೇಳ್ತಾರೆ. ಈಗ ತಂದೆ ತಾಯಿ ಅತಿ ಬುದ್ಧಿವಂತರಾಗಿದ್ರೆ ಮಕ್ಕಳು ಈ ಕಡೆ ಕಡಿಮೆ ಬುದ್ಧಿವಂತರಲ್ಲ, ಸಾಧಾರಣ ಬುದ್ಧಿವಂತರಾಗಿರೋದು. ತಂದೆ ತಾಯಿ ತುಂಬಾ ಎತ್ತರವಾಗಿದ್ರೆ ಮಕ್ಕಳು ತೀರಾ ಗಿಡ್ಡಲ್ಲ, ಸರಾಸರಿ ಎತ್ತರವಿರುವುದು. ಈ ಗುಣಲಕ್ಷಣಗಳನ್ನ ಕ ಬಂದಿದ್ರೆ ಅದಕ್ಕೆ ಸಮಾಶ್ರಯನ ತತ್ವ ಅಂತಾರೆ. ಹಾಗಾದ್ರೆ ತಂದೆ ತಾಯಿಯಿಂದ ಮಕ್ಕಳಿಗೆ ವರ್ಗಾವಣೆವಾಗುವ ಆನುವಂಶ ಲಕ್ಷಣಗಳು ಅಥವಾ ಲಕ್ಷಣಗಳು ಮೂರು ರೀತಿಯ ತತ್ವಗಳನ್ನ ಆಧರಿಸಿದವೆ. ರೂಪಕ್ಕೆ ಪ್ರತಿರೂಪದ ತತ್ವ, ಭಿನ್ನತೆಯ ತತ್ವ ಮತ್ತು ಸಮಾಶ್ರಯದ ತತ್ವ. ದಿಟ್ಟು ತಂದೆ ತಾಯಿ ಹೆಂಗಿರ್ತಾರೋ ಹಂಗೆ ಹುಟ್ಟುವುದು ಅಂದ್ರೆ ಮಕ್ಕಳು ಏನಿದು ರೂಪಕ್ಕೆ ಪ್ರತಿರೂಪ. ಅದರ ಅಪೋಸಿಟ್ ಮಕ್ಕಳಿದ್ವು ಅಂದ್ರೆ ಅದು ಭಿನ್ನತೆಯ ತತ್ವ. ಅಂದ್ರೆ ಸರಾಸರಿ ಎವರೇಜ್ ಇದ್ರೆ ತೀರಾ ಅವ್ರ ತರನೆಲ್ಲ ಈ ಕಡೆ ಕಡಿಮೆನೆಲ್ಲ ಒಂದ್ ಎವರೇಜ್ ಇದ್ರೆ ಅದು ಸಮಾಶ್ರಯದ ತತ್ವ. ನಿಮ್ಗೆ ಎಕ್ಸಾಮ್ಗಳಲ್ಲಿ ಇವೆಲ್ಲವನ್ನ ಕೇಳ್ಬೋದು. ಆನುವಂಶ ಲಕ್ಷಣಗಳ ಕೇಳ್ಬೋದು, ವರ್ಣತಂತುಗಳ ಬಗ್ಗೆ ಕೇಳ್ಬೋದು, ಆಮೇಲೆ ಲಿಂಗವರ್ಣ ತಂತುಗಳ ಬಗ್ಗೆ ಕೇಳ್ಬೋದು, ವಂಶವಾಹಿಗಳ ಕೇಳ್ಬೋದು, ಮೇನ್ ಆನುವಂಶೀಯ ತತ್ವಗಳ ಬಗ್ಗೆನೂ ಕೂಡ ಕೇಳ್ಬೋದು. ಇವು ಅಂದ್ರೆ ಏನು ಅಂತ ಹೊಂದಿರ್ಬೇಕು. ಇದು ತಿಳ್ಕೊಂಡಿದ್ರೆ ಅಪ್ಲೈಡ್ ಕ್ವಶನ್ಸ್ ಬಂದ್ರು ಕೂಡ ನೀವು ಇದಕ್ಕೆ ಆನ್ಸರ್ ಮಾಡ್ಬೋದು. ನೆಕ್ಸ್ಟ್ ಬರ್ತೀನಿ. ನೆಕ್ಸ್ಟ್ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು ಎರಡು ಅಂತ ಹೇಳಿದೀನಿ. ಒಂದು ಆನುವಂಶಿಕತೆ, ಇನ್ನೊಂದು ಪರಿಸರ. ಆನುವಂಶಿಕತೆ ಬಗ್ಗೆ ಈಗ ನೋಡಿದ್ವಿ. ಸೆಕೆಂಡ್ ಒನ್ ಪರಿಸರ. ಪರಿಸರ ಕೂಡ ಮಗುವಿನ ವಿಕಾಸದ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ ಅಂದ್ರೆ, ಈಗ ಮಗು ಹುಟ್ಟಿದ ಹುಟ್ಟುವ ಗರ್ಭಧಾರಣೆಯಲ್ಲಿರುವಾಗ ಅಂಡಾಣುವಿನಿಂದ ಹಿಡಿದು ಮಗು ಜನಿಸಿದ ಜನಿಸುವವರೆಗೂ ಹಾಗೂ ಜನಿಸಿದ ನಂತರ ಕೂಡ ಏನ್ ಪರಿಸರ ಇರುತ್ತೋ, ಎನ್ವಿರಾನ್ಮೆಂಟ್ ಇರುತ್ತೋ ಅದು ಮಗುವಿನ ವಿಕಾಸದ ಮೇಲೆ ಪ್ರಭಾವ ಬೀರುತ್ತೆ. ಈಗ ನಮ್ಗೆಲ್ಲ ಗೊತ್ತಿದೆ, ಡಾಕ್ಟರ್ ಕೂಡ ಪ್ರೆಗ್ನೆನ್ಸಿ ಯಾರಿರ್ತಾರೋ ಲೇಡಿಗಳಿಗೆ ಆ ಚೆನ್ನಾಗಿರ್ಬೇಕು, ಚೆನ್ನಾಗಿ ಊಟ ಮಾಡ್ಬೇಕು ಮತ್ತು ನಮ್ಮ ಮಾನಸಿಕ ಸ್ಥಿತಿ ಚೆನ್ನಾಗಿರ್ಬೇಕು. ಯಾಕಂದ್ರೆ ನಾವು ಹೇಗಿರ್ತೀವಿ, ನಮ್ಮ ಕುಟುಂಬ ಸದಸ್ಯರು, ಕುಟುಂಬ ವಾತಾವರಣ ಹೇಗಿರುತ್ತೋ ಅದು ಹುಟ್ಟುವ ಹುಟ್ಟುವ ಮಗುವಿನ ಮೇಲೆ ಪ್ರಭಾವವನ್ನ ಬೀರುತ್ತೆ ಅಂತ ಹೇಳ್ತಾರೆ. ಇದೆಲ್ಲ ನಮ್ಗೆ ಗೊತ್ತಿರುವಂತ ಅಂಶವೇ. ಸೊ ಪರಿಸರ ಅಂದ್ರೆ ತಾಯಿ ಗರ್ಭಧಾರಣೆಯಲ್ಲಿರುವಾಗ ತಾಯಿ ಏನಿರ್ತಾಳೋ, ತಾಯಿ ಆದವಳು ಗರ್ಭ ಧರಿಸಿದ ಸಂದರ್ಭದಲ್ಲಿ ಗರ್ಭಧಾರಣೆ ಸ ಗರ್ಭ ಧರಿಸಿದ ನಂತರ ಅವಳು ಹೊಂದಿರುವಂತ ಆಗ ಅವಳು ಹೊಂದಿದ ಮಾನಸಿಕ ಸ್ಥಿತಿ, ಅವಳನ್ನ ಕುಟುಂಬ ಸದಸ್ಯರು ನಡೆದು ಹೇಗೆ ನೋಡ್ಕೊಂತಾರೆ, ಅವಳು ಯಾವ ಪರಿಸರದಲ್ಲಿದ್ಲು, ಆಮೇಲೆ ಅವಳ ಆವಾಗ ಜಾಸ್ತಿ ಟೆನ್ಷನ್ ತಗೊಂಡ್ಲು, ಅವಾಗ ಏನಿರುತ್ತೆ ಮಾನಸಿಕ ಸ್ಥಿತಿ, ಅಳುವುದು, ನಗುವುದು, ನಾವು ಸಂತೋಷ ಪಡುವುದು, ಖುಷಿಯಾಗಿರುವುದು, ಇವೆಲ್ಲ ಭಾವನೆಗಳನ್ನ ಕೂಡ ನಮ್ಮ ಒಂದು ಗರ್ಭದಲ್ಲಿರುವ ಮಗು ಕೂಡ ಅನುಭವಿಸ್ತಿರುತ್ತೆ. ಸೊ ನಾವು ಅವಾಗ ಹೊಂದಿರುವಂತಹ ಮನಸ್ಥಿತಿ ಅದು ಮುಂದೆ ಮಗು ಹುಟ್ಟಿದ ನಂತರ ಮಗುವಿನ ಒಂದು ಬೆಳವಣಿಗೆ ಮೇಲೆ ಮತ್ತು ಮಗುವಿನ ಅಂತರ್ಗತ ಮಾರ್ಪಾಡು ವಿಕಾಸದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೊ ಹಾಗಾದ್ರೆ ಪರಿಸರ ಅಂದ್ರೆ ತಾಯಿ ಗರ್ಭದಲ್ಲಿರುವಾಗ ಯಾವ ತರ ಪರಿಸರದಲ್ಲಿ ಇದ್ಲೋ ಅದು ಕೂಡ ಪ್ರಭಾವವನ್ನ ಬೀರುತ್ತೆ. ನಂತರ ಮಗು ಜನಿಸಿದ ನಂತರ ಜನಿಸಿದ ನಂತರ ಆ ಕುಟ್ ಜನಿಸಿದ ನಂತರ ಆ ಕುಟುಂಬ, ಆ ಕೋಣೆ, ಜನಿಸಿದ ಕೋಣೆ, ಆಮೇಲೆ ಕುಟುಂಬ ಸದಸ್ಯರ ಪ್ರೀತಿ, ಆಮೇಲೆ ಆ ಕುಟುಂಬ ಮಗು ಜನಿಸಿದ ನಂತರ ಬೆಳಕು, ವಾತಾವರಣ, ಇವು ಕೂಡ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಮಗು ಸ್ವಲ್ಪ ದೊಡ್ಡವನಾದ ನಂತರ, ಹುಟ್ಟಿದ ಮಗು ಎರಡು ವರ್ಷ ಮೂರು ವರ್ಷ ಆದ ನಂತರ ಪೋಷಕರು ಒದಗಿಸುವಂತಹ ಒಂದು ಭೌತಿಕ ಮತ್ತು ಬೌದ್ಧಿಕ ಸೌಲಭ್ಯಗಳು ಮಗುವಿನ ವಿಕಾಸದ ಮೇಲೆ ಪರಿಣಾಮವನ್ನು ಬೀಳ್ತವೆ. ಯಾಕಂದ್ರೆ ಎರಡು ಮೂರು ವರ್ಷದ ಮಗು ಹುಟ್ಟುವಾಗ ಏನ್ ಪರಿಸರ ಇತ್ತು, ಹುಟ್ಟಿದ ನಂತರ ಕೂಡ ಪರಿಸರ ಪ್ರಭಾವವನ್ನು ಬೀರುತ್ತೆ. ಮಗು ಸ್ವಲ್ಪ ಬೆಳೆದು ದೊಡ್ಡವನಾದ ಮೇಲೆ ತಂದೆ ತಾಯಿ ಒದಗಿಸಿ ಕೊಡುವ ಭೌತಿಕ ಮತ್ತು ಬೌದ್ಧಿಕ ಪರಿಸರ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಭೌತಿಕ ಮತ್ತು ಬೌದ್ಧಿಕ. ಏನಿದು ಭೌತಿಕ ಪರಿಸರ ಅಂದ್ರೆ ತಂದೆ ತಾಯಿಯರು ಒಳ್ಳೆಯ ಸ್ವಚ್ಛವಾದ ಪರಿಸರ ಆಗಿರ್ಬೋದು, ಮಗುವಿಗೆ ಆಟ ಆಡ್ಲಿಕ್ಕೆ ಅವಕಾಶ ಆಗಿರ್ಬೋದು, ಗುಂಪುಗಳೊಂದಿಗೆ ಬೆರೆಯಲು ಅವಕಾಶ ಆಗಿರ್ಬೋದು, ಕುಟುಂಬ ಸದಸ್ಯರ ಪ್ರೀತಿ ವಾತಾವರಣ ಆಗಿರ್ಬೋದು, ಸಂಬಂಧಗಳ ಬೆಲೆ ಆಗಿರ್ಬೋದು, ಇವುಗಳೆಲ್ಲವೂ ಸಹಿತ ಭೌತಿಕ ಬರುತ್ತೆ. ಇನ್ನ ಬೌದ್ಧಿಕ ಅಂದ್ರೆ ಮಕ್ಕಳ ಒಂದು ಮಾನಸಿಕ ಸಾಮರ್ಥ್ಯಕ್ಕೆ ತಕ್ಕಂತಹ ಆಟಗಳಾಗಿರ್ಬೋದು, ಗೊಂಬೆಗಳನ್ನ ಆಟ ಆಡ್ಲಿಕ್ಕೆ ಕೊಡೋದಾಗಿರ್ಬೋದು, ಈ ರೀತಿಯಾಗಿ ಏನಾದ್ರು ಆಕ್ಟಿವಿಟಿಗಳನ್ನ ಅವರಿಗೆ ಭೌತಿಕ ಒಂದು ಬೆಳವಣಿಗೆ ಸಂಬಂಧಪಟ್ಟಂತೆ ಆ ಆಕ್ಟಿವಿಟಿಗಳನ್ನ ಕೊಡ್ಬೋದು. ಈಗ ಎರಡು ಮೂರನೇ ಕ್ಲಾ ಮೂರು ನಾಲ್ಕನೇ ವರ್ಷ ದಾಟಿದಂಗೆ ಆ ಎಲ್ಲ ಚಾರ್ಟ್ಗಳು ಬರ್ತವೆ, ಪ್ರಾಣಿಗಳ ಚಿತ್ರಗಳು ಬರ್ತವೆ, ಆಮೇಲೆ ಅವೆಲ್ಲ ಆಟಗಳ ಟಾಯ್ಸ್ ಬರ್ತವೆ. ಮಕ್ಕಳ ಬೌದ್ಧಿಕ ಸಾಮರ್ಥ್ಯಕ್ಕೆ ಸರಿ ಹೊಂದುವಂತ ಪರಿಸರವನ್ನ ಇವರು ತಾಯಿ ಮತ್ತು ತಂದೆ ಮತ್ತು ತಾಯಿ ಆದವರು ಯಾವ ರೀತಿಯಾಗಿ ಕೊಡ್ತಾರೆ ಆ ಒಂದು ಭೌತಿಕ ಬೌದ್ಧಿಕ ಪರಿಸರ ಅನ್ನೋದ್ರ ಮೇಲೆ ಕೂಡ ಮಗುವಿನ ವಿಕಾಸದ ಮೇಲೆ ಪ್ರಭಾವವನ್ನ ಬೀರುತ್ತೆ ಭೌತಿಕ ಮತ್ತು ಬೌದ್ಧಿಕ. ಅದೇ ರೀತಿಯಾಗಿ ಸಾಮಾಜಿಕ ಪರಿಸರ ಅಂತ ಬರುತ್ತೆ. ಹಾಗಾದ್ರೆ ಭೌತಿಕ ಬೌದ್ಧಿಕ ತಾಯಿ ಮತ್ತು ಮಕ್ಕಳ ಇವ್ರು ಕೊಟ್ರು ಯಾರು ತಂದೆ ತಾಯಿ. ಅದೇ ರೀತಿಯಾಗಿ ಮಗು ಐದನೇ ಕ್ಲಾ ಐದು ವರ್ಷ ಆದ್ಮೇಲೆ ಆರನೇ ವರ್ಷಕ್ಕೆ ಶಾಲೆಗೆ ಹೋಗುತ್ತೆ. ಶಾಲೆಯಲ್ಲಿ ಶಿಕ್ಷಕನಾದವನು ಶಿಕ್ಷಕರಾದವರು ಕೂಡ ಮಕ್ಕಳಿಗೆ ಭೌತಿಕ ಮತ್ತು ಬೌದ್ಧಿಕ ಪರಿಸರವನ್ನ ಆ, ಸರಿಯಾಗಿ ಇಟ್ಕೋಬೇಕು. ಶಾಲಾ ಕೊಠಡಿ, ಮಕ್ಕಳ ಭೌತಿಕ ಪರಿಸರದಲ್ಲಿ ಶಾಲಾ ಕೊಠಡಿ, ಶಾಲೆಯ ಗ್ರೌಂಡ್, ಆಟದ ಮೈದಾನ ಆಟದ ಮೈದಾನ, ಗುಂಪು ಚಟುವಟಿಕೆ.
ಚಟುವಟಿಕೆ ಇವೆಲ್ಲವನ್ನ ಶಿಕ್ಷಕ ಭೌತಿಕವಾಗಿ ಮಕ್ಕಳಿಗೆ ಒದಗಿಸುವಲ್ಲಿ ಒಂದು ಪರಿಪೂರ್ಣನಾಗಿರಬೇಕು. ಅದೇ ರೀತಿ ಬೌದ್ಧಿಕ ಚಟುವಟಿಕೆ ಅಂದ್ರೆ ಶಿಕ್ಷಕ ಏನ್ ಮಾಡ್ಬೇಕು, ಆ ಮಕ್ಕಳ ಒಂದು ಮನಸ್ಸನ್ನ ಅರ್ಥ ಮಾಡ್ಕೊಂಡು ಪಾಠ ಬೋಧನೆ ಮಾಡ್ಬೇಕು. ಅವರ ಬೌದ್ಧಿಕ ಕೌಶಲ್ಯ ಹೆಚ್ಚಾಗ್ಲಿಕ್ಕೆ ಶಿಕ್ಷಕ ಏನ್ ಮಾಡ್ಬೇಕು, ಗ್ರಂಥಾಲಯಗಳಲ್ಲಿ ಬುಕ್ಗಳನ್ನು ಇಡುವುದರ ಮೂಲಕ, ಆಮೇಲೆ ಪರಿಸರದಲ್ಲಿರುವಂತಹ ಅಂಶಗಳನ್ನ ಮಕ್ಕಳಿಗೆ ಕುತೂಹಲಕಾರಿ ಅಂಶಗಳನ್ನ ತಿಳಿಸುವುದರ ಮೂಲಕ, ಚರ್ಚಾಗೋಷ್ಠಿ, ಇನ್ನೊಂದ್ ಸ್ವಲ್ಪ ನಾಲ್ಕು ಐದನೇ ಕ್ಲಾಸ್ ಮಕ್ಕಳಿಗೆ ಆದ್ರೆ ಚರ್ಚಾಗೋಷ್ಠಿ, ಯಾವ್ದಾದ್ರು ಒಂದು ಚಿಕ್ಕ ಪ್ರ ವಿಷಯವನ್ನು ಕೊಟ್ಟು ಪ್ರಬಂಧ ಬರೆಯುವುದಾಗಿರ್ಬೋದು, ವಿಚಾರಗೋಷ್ಠಿ ಆಗಿರ್ಬೋದು, ಹೊರ ಸಂಚಾರ ಆಗಿರ್ಬೋದು, ಇವೆಲ್ಲವನ್ನ ಪರಿಣಾಮಕಾರಿಯನ್ನ ಆಗಿ ಆತ ಕೂಡ ಬಳಸ್ಬೋದು. ಒಟ್ಟಿನಲ್ಲಿ ಪರಿಸರ ಮಕ್ಕಳಿಗೆ ತಂದೆ ತಾಯಿ ಪರಿಸರನೂ ಅಷ್ಟೇ ಅವಶ್ಯಕ. ಮುಂದೆ ಶಾಲೆ ಶಿಕ್ಷಕನ ಅದನ್ನು ಕೂಡ ಅಂತಹ ಒಂದು ಪರಿಸರವನ್ನ ಆ, ಮಕ್ಕಳಿಗೆ ಉತ್ತಮವಾದ ಪರಿಸರವನ್ನ ಕಲ್ಪಿಸಿಕೊಟ್ರೆ ಮಗುವಿನ ಒಂದು ಬೌದ್ಧಿಕ ವಿಕಾಸ, ಭೌತಿಕ ವಿಕಾಸ, ಸಾಮಾಜಿಕ ವಿಕಾಸ, ನೈತಿಕ ವಿಕಾಸ ಕೂಡ ಅತ್ಯುತ್ತಮವಾಗಿ ಬೆಳವಣಿಗೆ ಆಗ್ಬೋದು. ಹಾಗಾದ್ರೆ ಇದು ಶಿಕ್ಷಣದಲ್ಲಿ ಯಾವ ರೀತಿಯಾಗಿ ಅಳವಡಿಸ್ಕೋಬೇಕು? ನಾವು ನೋಡಿದ್ವಿ ಆನುವಂಶಿಕತೆ ಮತ್ತು ಪರಿಸರದ ಆ, ಆನುವಂಶಿಕತೆ ಮತ್ತು ಪರಿಸರ ಮಗುವಿನ ವಿಕಾಸದ ಮೇಲೆ ಪ್ರಭಾವವನ್ನ ಬೀರುತ್ತೆ. ಈ ಒಂದು ಆದ್ರೆ ನಾವು ಶೈಕ್ಷಣಿಕವಾಗಿ ಇದನ್ನ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು? ಮುಖ್ಯವಾಗಿ ಮಗುವಿನ ಒಂದು ವಿಕಾಸದಲ್ಲಿ ಆನುವಂಶಿಕತೆ ಮತ್ತು ಪರಿಸರ ಎರಡೂ ಕೂಡ ಪ್ರಭಾವ ಬೀರುತ್ತದೆ ಎನ್ನುವಂತಹ ಒಂದು ಅಂಶ ತಲೆಯಲ್ಲಿ ಯಾರಿಗೆ ತಿಳ್ಕೊಂಡಿರ್ಬೇಕು, ಶಿಕ್ಷಣ ಅದನ್ನು ತಿಳ್ಕೊಂಡಿರ್ಬೇಕು. ಆಮೇಲೆ ಶಾಲಾ ವಾತಾವರಣವನ್ನ ಆ ರೀತಿಯಾಗಿ ಸಜ್ಜುಗೊಳಿಸ್ಬೇಕು. ಆ ಬೇರೆ ಬೇರೆ ಮ- ಶಾಲೆಯಲ್ಲಿ ವೈಯಕ್ತಿಕ ಭಿನ್ನತೆಗೆ ಅನುಸಾರವಾಗಿ ಮಕ್ಕಳಿರೋದ್ರಿಂದ ಅವರ ವೈಯಕ್ತಿಕ ಭಿನ್ನತೆಯನ್ನ ಗಮನಿಸಿಕೊಂಡು, ಆಮೇಲೆ ಬೇರೆ ಬೇರೆ ಆನುವಂಶಿಕತೆ ಬೇರೆ ಬೇರೆ ಪರಿಸರದಿಂದ ಬಂದಂತಹ ಮಕ್ಕಳಿಗೆ ಅನುಗುಣವಾಗಿ ಪಾಠ ಬೋಧನೆಯಲ್ಲಿ ಆತ ಬದಲಾವಣೆಯನ್ನ ತರಬೇಕು. ಅಂದ್ರೆ ಶಿಕ್ಷಕ ಆ ಶಿಕ್ಷಣ ಪ್ರಕ್ರಿಯೆ ಮೂಲಕ ಮಕ್ಕಳಲ್ಲಿರುವಂತಹ ಉತ್ತಮ ಅಂಶಗಳನ್ನ ಪ್ರೇರೇಪಿಸ್ಬೇಕು. ಶಿಕ್ಷಕನಾದವನ್ ಏನ್ ಮಾಡ್ಬೇಕು ಅಂದ್ರೆ ಶಿಕ್ಷಕ, ಹಾಗಾದ್ರೆ ಶಿಕ್ಷಕ ಇದು ಬರ್ಬೋದು ಅಪ್ಲೈಡ್ ಕ್ವಶನ್. ವಿಕಾಸದ ಮೇಲೆ ಪರಿಸರ ಬೀರುವ ಪ್ರಭಾವಗಳು ಗೊತ್ತಾಯ್ತು. ಶಿಕ್ಷಕ ಯಾವ ರೀತಿಯಾಗಿ ಪರಿಸರ ಆನುವಂಶ ಮತ್ತು ವಿಕಾಸವನ್ನ ಗಮನದಲ್ಲಿಟ್ಟುಕೊಂಡು ಶಿಕ್ಷಕ ಮಾಡಬೇಕಾದ ಉತ್ತಮವಾದ ಕೆಲಸಗಳು ಅಂತಾನು ಅಪ್ಲೈಡ್ ಬರ್ಬೋದು. ಶಿಕ್ಷಕ ಆದವನು ಮಕ್ಕಳಲ್ಲಿರುವಂತಹ ಉತ್ತಮ ಅಂಶಗಳು, ಉತ್ತಮ ಗುಣಗಳನ್ನ ಪ್ರೇರೇಪಿಸಬೇಕು. ಮಕ್ಕಳ ಉತ್ತಮ ಗುಣಗಳನ್ನ ಗುಣಗಳನ್ನ ಪ್ರೋತ್ಸಾಹಿಸಬೇಕು. ಯಾಕಂದ್ರೆ ಇದು ಪ್ರೋತ್ಸಾಹ ನೀಡುದು ಉತ್ತಮ ಗುಣ ಅನ್ನುವಂಥದ್ದು ತಂದೆ ತಾಯಿಯಿಂದ ಬರುವಂತ ಒಂದು ಆನುವಂಶ ಲಕ್ಷಣ, ಹೌದಾ? ಉತ್ತಮ ಗುಣವನ್ನ ಪ್ರೋತ್ಸಾಹಿಸ್ಬೇಕು. ಮತ್ತ ಇನ್ನೇನ್ ಮಾಡ್ಬೋದು ಶಿಕ್ಷಕ? ಮಕ್ಕಳಿರುವ ಕೆಟ್ಟ ಗುಣಗಳನ್ನ ಬೆಳೆಯದಂತೆ ನೋಡ್ಕೋಬೇಕು. ಕೆಟ್ಟ ಗುಣಗಳು ಬೆಳೆಯದಂತೆ ನೋಡ್ಕೋಬೇಕು, ಬೆಳೆಯದಂತೆ ನೋಡ್ಕೋಬೇಕು.
ಕೆಟ್ಟ ಗುಣಗಳನ್ನ ಬೆಳೆಯದಂತೆ ನೋಡ್ಕೋಬೇಕು. ಹಾಗಾದ್ರೆ ಶಿಕ್ಷಣದ ಮೂಲಕ ಆ, ಮಕ್ಕಳಿಗೆ ಅಂತಹ ಲಕ್ಷಣಗಳು ಕಂಡು ಬಂದ್ ಬಂತು ಅಂದ್ರೆ ವೈಯಕ್ತಿಕ ಮಾರ್ಗದರ್ಶನವನ್ನು ಮಾಡ್ಬೇಕು. ಶಿಕ್ಷಕನಾದವನು ವೈಯಕ್ತಿಕ ಮಾರ್ಗದರ್ಶನ ಮಾಡ್ಬೇಕು, ಮಾರ್ಗದರ್ಶನ ಮಾಡ್ಬೇಕು. ಶಾಲೆಯಲ್ಲಿ ಒಂದು ಉತ್ತಮವಾದಂತಹ ಪರಿಸರ ನಿರ್ಮಾ ಪರಿಸರವನ್ನ ಕಾಯ್ದುಕೊಳ್ಬೇಕು. ಏನು ಉತ್ತಮ ಪರಿಸರ ಅಂದ್ರೆ ಮಗುವಿಗೆ ಭೌತಿಕನೂ ಅಷ್ಟೇ ಮುಖ್ಯ, ಬೌದ್ಧಿಕನೂ ಅಷ್ಟೇ ಬೇಕಾ. ಭೌತಿಕವಾಗಿ ಏನಂದ್ರೆ ಸ್ವಚ್ಛವಾದ ಕೊಠಡಿಗಳು, ಸ್ವಚ್ಛವಾದ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವೂ ಭೌತಿಕ ಲಕ್ಷಣಗಳಿಗೆ ಸಂಬಂಧಪಟ್ಟಂತೆ ಶಿಕ್ಷಕ ಮಾಡಬಹುದು. ಇನ್ನ ಭೌತಿಕ ಇದಕ್ಕೆ ಸಂಬಂಧಪಟ್ಟಂತೆ ಕಲಿಕಾ ಸಾಮಗ್ರಿಗಳನ್ನು ಬಳಸ್ಬೇಕು. ಅವರ ಭೌತಿಕ ಬೌದ್ಧಿಕವಾಗಿ ಇವರು ವಿಕಾಸ ಆಗ್ಬೇಕು, ಕಲಿಕಾ ಸಾಮಗ್ರಿ ಬಳಸ್ಬೇಕು, ಸಾಮಗ್ರಿಗಳನ್ನು ಬಳಸ್ಬೋದು, ಗುಂಪು ಚಟುವಟಿಕೆಗಳನ್ನು ಕ- ಕೈಗೊಳ್ಬಹುದು. ಈ ಜ್ಞಾನ ಇದ್ರೆ ಶಿಕ್ಷಕ ಗುಂಪು ಚಟುವಟಿಕೆಗಳನ್ನ ಕೈಗೊಳ್ಬಹುದು. ಮತ್ತ ಇನ್ನೇನ್ ಮಾಡ್ಬೋದು? ಬೌದ್ಧಿ ಬೌದ್ಧಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಹುಡುಗರು ಇದ್ರೆ ವಿಚಾರಗೋಷ್ಠಿ ವಿಚಾರಗೋಷ್ಠಿಯನ್ನು ಹಮ್ಕೋಬೇಕು. ಹೌದು, ವಿಚಾರಗೋಷ್ಠಿಯನ್ನು ಹಮ್ಕೊಂಡ್ರೆ ಬೌದ್ಧಿಕವಾಗಿ ಬೆಳವಣಿಗೆ ಆಗ್ತಾರೆ. ಚರ್ಚಾಕೂಟಗಳು ಚರ್ಚಾಕೂಟಗಳಂತ ಕೈಗೊಳ್ಬೇಕು. ಆಮೇಲೆ ಇನ್ನು ಒಂಬತ್ತನೇ ಕ್ಲಾಸು ಹುಡುಗ ಮಕ್ಕಳಾದ್ರೆ ಅವ್ರಿಗೆ ಏನ್ ಬೆಳ ಇದ್ ಮಾಡ್ಬೇಕು ಅಂದ್ರೆ ಪ್ರಬಂಧ ಸ್ಪರ್ಧೆ ಮಾಡ್ಕೋಬಹುದು, ಪ್ರಬಂಧ ಸ್ಪರ್ಧೆ ಮಾಡ್ಬೋದು. ಇನ್ನು ಸ್ವಲ್ಪ ಒಂಬತ್ತು ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಮಕ್ಕಳಿಗೆ ಆದ್ರೆ ಅವರಿಗೆ ಯಾವ್ದಾದ್ರು ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ಕೊಟ್ಟು ಐತಿಹಾಸಿಕ ಸ್ಥಳಗಳನ್ನ ವಿವರಿಸುವಾಗ ಆ ಒಂದು ಪ್ರದೇಶಕ್ಕೆ ಅವರನ್ನ ಕರ್ಕೊಂಡು ಹೋದ್ರೆ ಹೊರ ಸಂಚಾರ ಮಾಡಬಹುದು, ಹೊರ ಸಂಚಾರ ಇತ್ಯಾದಿ ಉದಾಹರಣೆಗಳನ್ನ ನಾವು ನಾವು ಇದನ್ನ ಆನುವಂಶ ಮತ್ತು ವಿಕಾಸ ಆದ ಮೇಲೆ ಪ್ರಭಾವ ಬೀರುವ ಅಂಶಗಳು ನಮ್ಗೆ ಜ್ಞಾನ ಇದ್ರೆ ಶಿಕ್ಷಕನಾದನು ಶಿಕ್ಷಣದಲ್ಲಿ ಇವೆಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಬದಲಾವಣೆಯನ್ನ ತರಬಹುದು. ಬದಲಾವಣೆಯನ್ನ ತೆಗೆದುಕೊಂಡು ಮಗುವಿನ ಬೌದ್ಧಿಕ ವಿಕಾಸ ಆ ಹೆಚ್ಚಾಗ್ಲಿಕ್ಕೆ ಅಂತ ಒಂದು ಪರಿಸರವನ್ನ ಆ ಮಾರ್ಪಡಿಸ್ಕೋಬಹುದು ಅಥವಾ ಅಂತ ಪರಿಸರವನ್ನ ನಾವು ಆ ಮಾರ್ಪಾಡು ಕೂಡ ಮಾಡಬಹುದು. ಈ ರೀತಿಯಾಗಿ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು ಆನುವಂಶಿಕತೆ ಮತ್ತು ಪರಿಸರ. ಶಿಕ್ಷಕ ಅದಕ್ಕೆ ಯಾವ ರೀತಿಯಾಗಿ ತನ್ನ ಪಾಠ ಬೋಧನೆಯನ್ನ ಮಾಡಬಹುದು ಅಂತ ಹೇಳಿ ಇದ್ರ ಬಗ್ಗೆ ಕ್ವಶನ್ ವಿಕಾಸದ ತತ್ವಗಳು ಕೇಳ್ಬೋದು, ಆಮೇಲೆ ಆನುವಂಶಿಕ ತತ್ವಗಳು ಕೇಳ್ಬೋದು, ಆಮೇಲೆ ಪ್ರಭಾವ ಬೀರೋ ಅಂಶಗಳು ಯಾವುವು ಅಂತ ಕೇಳ್ಬೋದು. ಈಗಾಗಲೇ ಟಿ ಇ ಟಿ ಮತ್ತು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಕ್ವಶನ್ಸ್. ಇದಿಷ್ಟಾಗಿತ್ತು ಇವತ್ತಿನ ಮಾಹಿತಿ. ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿ ಆನುವಂಶಿಕತೆ ಮತ್ತು ಪರಿಸರ ಇವೆರಡನ್ನೂ ಕೂಡ ನಾನು ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. I hope ಈ ಕ್ಲಾಸ್ ನಿಮ್ಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಆ ಪೂರ್ವ ಬಾಲ್ಯ, ಉತ್ತರ ಬಾಲ್ಯ ಏನ್ ಬರುತ್ತೋ ಮುಂದೆ ನೆಕ್ಸ್ಟ್ syllabus ಪ್ರಕಾರ ಟೀಚ್ ಮಾಡ್ತೀನಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.